Hi friends, welcome back to ShilpaSCulinary. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ಅಥವಾ ರಾತ್ರಿ ಡಿನ್ನರಿಗೂ ಮಾಡ್ಕೋಬೋದು. ಇದು ರೈಸ್ ರೆಸಿಪಿ. ಇದು ತುಂಬ ಈಸಿ ಕೂಡ ಮತ್ತು ತುಂಬ ಟೇಸ್ಟಿಯಾಗಿರುತ್ತೆ. ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಇದು ಮಾಡ್ಕೊಂಡು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ ಮತ್ತು ಬೇಗನೂ ಆಗುತ್ತೆ. ಇದೇನಪ್ಪ ಅಂದರೆ ರೈಸ್ ರೆಸಿಪಿ, ಅಕ್ಕಿ ಉಸ್ಲಿ ಅಂತ. ಅಕ್ಕಿನ ಹುರಿದ್ಬಿಟ್ಟು ಮಾಡೋವಂಥದ್ದು. ಇದನ್ನು ತರಕಾರಿ ಅಕ್ಕಿನಾದರೂ ಮಾಡ್ಬೋದು, ಇಲ್ಲ ಪ್ಲೇನಾಗಾದರೂ ಮಾಡ್ಬೋದು. ನಾನಿವತ್ತು ತರಕಾರಿ ಅಕ್ಕಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಅಕ್ಕಿನ ಹುರಿದು ಮಾಡಬೇಕು. ನಾನಿಲ್ಲಿ 2 ಲೋಟ ಅಕ್ಕಿಗೆ ಇಷ್ಟೆಲ್ಲ ತರಕಾರಿ ಮತ್ತು ಒಗ್ಗರಣೆಗೆ ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಎಲ್ಲ ತೊಗೊಂಡಿದ್ದೀನಿ. ಇದಕ್ಕೆ 2 ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಸೋನಾ ಮಸೂರಿ ಅಕ್ಕಿನೇ ತೊಗೊಂಡಿದ್ದೀನಿ, ರೆಗ್ಯುಲರ್ ಸೋನಾ ಮಸೂರಿ ಅಕ್ಕಿ. ಮತ್ತು 1 ಬಟ್ಲು ಕ್ಯಾರೆಟು ಹೆಚ್ಚಿರೋದು, ಬೀನ್ಸ್ ಹೆಚ್ಚಿರೋದು, ನವಿಲ್ಕೋಸು ಹೆಚ್ಚಿರೋದು, ಮತ್ತು ಬಟಾಣಿ, ಮತ್ತು ಒಂದು 2 ಟೊಮೆಟೊ ಹೆಚ್ಕೊಂಡಿದ್ದೀನಿ. ಮತ್ತು 1 ಬಟ್ಲು ಕಾಯಿ ತುರಿ, 2 ಗೆಡ್ಡೆ ಈರುಳ್ಳಿ ಹೆಚ್ಚಿರೋದು, ಉದ್ದುದ್ದಕ್ಕೆ ಹೆಚ್ಕೋಬೇಕು. ಆಮೇಲೆ 5ರಿಂದ 6 ಹಸಿರು ಮೆಣಸಿನ್ಕಾಯಿ, ಆಮೇಲೆ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಒಗ್ಗರಣೆಗೆ ಹಿಂಗು, ಉಪ್ಪು ಎಲ್ಲ ಹಾಕ್ಕೊಳ್ಬೇಕು. ಈಗ ನಾನು ಮೊದಲು ಅಕ್ಕಿನ ಹುರ್ಕೊಳ್ತೀನಿ. ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ ಈ ಅಕ್ಕಿ ಉಸ್ಲಿಗೆ ಹುರ್ಕೋಬೇಕು. ಅಕ್ಕಿನ ಚೆನ್ನಾಗಿ ಹುರ್ಕೋಬೇಕು. ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಹುರ್ಕೋಬೇಕು. ಎಷ್ಟು ಪರಿಮಳ ಬರೋವರೆಗೂ ಹುರ್ಕೋಬೇಕು. ಆಮೇಲೆ ಅಕ್ಕಿ ಊದ್ಕೊಳ್ಳುತ್ತೆ ಸ್ವಲ್ಪ ಹುರಿತಾ ಇರ್ಬೇಕಾದ್ರೆ, ನಾವು ಲೋ ಫ್ಲೇಮಲ್ಲೇ ಹುರಿತಾ ಇರ್ಬೇಕಾದ್ರೆ ಎಲ್ಲ ಕಡೆ ಈವನಾಗಿ ಹುರ್ಕೊಂಡ್ಮೇಲೆ ಸ್ವಲ್ಪ ಅದು ಕಂದು ಬಣ್ಣಕ್ಕೆ ತಿರ್ಕೊಳ್ಳುತ್ತೆ. ಅಂದರೆ ತುಂಬ ಸೀದಿರೋ ಥರ ಅಲ್ಲ, ಸ್ವಲ್ಪ ಲೈಟ್ ಬ್ರೌನ್ ಥರ ಆಗಿ ಅದು ಊದ್ಕೊಳ್ಳುತ್ತೆ, ದಪ್ಪ ದಪ್ಪಗಾಗುತ್ತೆ ಅಕ್ಕಿ. ಅಲ್ಲಿವರೆಗೂ ನಾವು ಹುರ್ಕೋಬೇಕು. ಚೆನ್ನಾಗಿ ಹುರ್ಕೊಂಡ್ಮೇಲೆ ಆಫ್ ಮಾಡಿಬಿಡ್ಬೇಕು. ಅಕ್ಕಿ ಚೆನ್ನಾಗಿ ಹುರಿದಿರೋದ್ರಿಂದ ಇದನ್ನು ತೊಳೆಯೋದೇನು ಬೇಕಾಗಲ್ಲ, ಒಳ್ಳೆ ಅಕ್ಕಿನೇ ಯೂಸ್ ಮಾಡ್ತಾ ಇರ್ತೀವಿ. ಸೊ ಇದನ್ನು ತೊಳೆಯಬಾರ್ದು, ತೊಳೆದ್ರೆ ಮೆತ್ತ ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ಚೆನ್ನಾಗಿ ಹುರ್ಕೊಂಡು ಆಫ್ ಮಾಡ್ಕೊಂಡ್ಬಿಡ್ಬೇಕು. ಈಗ ನಾನು ಒಗ್ಗರಣೆಗೆ 2ರಿಂದ 3 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಸಿಡಿದ ಮೇಲೆ ಕಡಲೆಬೇಳೆ, ಉದ್ದಿನಬೇಳೆ, ಮತ್ತು 2 ಗೆಡ್ಡೆ ಈರುಳ್ಳಿ ಉದ್ದುದ್ದಕ್ಕೆ ಹೆಚ್ಚಿರೋದು, ಮತ್ತು 5ರಿಂದ 6 ಹಸಿರು ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು. ಕಡಲೆಬೇಳೆ, ಉದ್ದಿನಬೇಳೆ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು ಇದಕ್ಕೆ, ಆವಾಗ ರುಚಿ ಜಾಸ್ತಿ ಇರುತ್ತೆ. ಚೆನ್ನಾಗಿ ಚೆನ್ನಾಗಿ ಬಾಡಿಸ್ಕೊಂಡ್ಮೇಲೆ ಒಗ್ಗರಣೆ, ಈಗ ಸ್ವಲ್ಪ ಒಂದು ಅರ್ಧ ಇಂಚಷ್ಟು ಶುಂಠಿನ ನಾನು ಜಜ್ಜಿಬಿಟ್ಟು ಹಾಕಿದ್ದೀನಿ. ಹಾಗೆ ಸ್ವಲ್ಪ ಹಿಂಗುನು ಹಾಕಿ ಚೆನ್ನಾಗಿ ಒಗ್ಗರಣೆ ಮಾಡ್ಕೋಬೇಕು. ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಒಗ್ಗರಣೆ ಮಾಡಿಕೊಂಡು ಆಮೇಲೆ ನಾವು ಇದಕ್ಕೆ ಸ್ವಲ್ಪ ಈ ಸ್ಟೇಜಲ್ಲಿ ನೋಡಿ ತರಕಾರಿ ಇದಿಷ್ಟು ಈರುಳ್ಳಿ ಮಗ್ಗದ ಮೇಲೆ ನಾವು ಈ ಸ್ಟೇಜಲ್ಲಿ ತರಕಾರಿನ ಹಾಕ್ಕೋಬೇಕು. ಕ್ಯಾರೆಟ್ ಈ ಥರನೇ ಈ ಸೈಜಲ್ಲೇ ಹೆಚ್ಕೋಬೇಕು. ಕ್ಯಾರೆಟು ಮತ್ತು ಬೀನ್ಸ್ ಈ ಸೈಜಲ್ಲೇ ಹೆಚ್ಕೊಂಡಿರೋದನ್ನ ಹಾಕ್ಕೊಂಡಿದ್ದೀನಿ. ಆಮೇಲೆ ನವಿಲು ಕೋಸು ಮತ್ತು ಬಟಾಣಿ. ನೀವು ತರಕಾರಿ ಇಲ್ದಲ್ಲೂ ಮಾಡ್ಕೋಬೋದು, ತರಕಾರಿ ಹಾಕಿದ್ರೆ ಇನ್ನೂ ಸ್ವಲ್ಪ ಟೇಸ್ಟ್ ಎಕ್ಸ್ಟ್ರಾ ಆಗುತ್ತೆ ಅಂತ ಹಾಕ್ಕೊಂಡಿದ್ದೀನಿ. ಈ ಥರ ಚೆನ್ನಾಗಿ ಬಾಡಿಸ್ಕೊಂಡು ಒಗ್ಗರಣೆಯಲ್ಲೇ ಆಮೇಲೆ ನಾವು ಇದಕ್ಕೆ ನೀರನ್ನ ಸೇರಿಸಿ ಅಕ್ಕಿ ಹುರಿದಿರೋದನ್ನು ಹಾಕ್ಕೊಂಡ್ರೆ ಅಕ್ಕಿ ಉಸ್ಲಿ ರೆಡಿಯಾಗುತ್ತೆ. ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ ಬಂದು ಕಾಯಿ ತುರಿ, ಚೆನ್ನಾಗಿ ಕಾಯಿ ತುರಿನೂ ಹಾಕಬೇಕು. ಈಗ ನಾನು 2 ಲೋಟ ಅಕ್ಕಿಗೆ ಡಬಲ್ ಅಷ್ಟು ನೀರು ಹಾಕ್ತಾ ಇದ್ದೀನಿ. ಅಂದರೆ 4 ಲೋಟದಷ್ಟು, ಅದೇ ಲೋಟದಲ್ಲೇ 4 ಲೋಟದಷ್ಟು ನೀರು ಹಾಕಿ. ನೀವು ಯಾವ ಲೋಟದಲ್ಲಿ ಅಕ್ಕಿ ತೊಗೊಂಡಿರ್ತೀರೋ ಅದ್ರ ಡಬಲ್ ಅಷ್ಟು ನೀರನ್ನ ಹಾಕಬೇಕು. ಆಮೇಲೆ ನಾನು ಇಲ್ಲಿ 2 ಹಿಡಿಯಷ್ಟು ಉಪ್ಪು ಹಾಕಿದ್ದೀನಿ. ಇದು ಜಾಸ್ತಿ ಕ್ವಾಂಟಿಟಿ ಆಗಿರೋದ್ರಿಂದ 2 ಸರಿ ನಾನು ಉಪ್ಪು ಅಂದರೆ 2 ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಆಮೇಲೆ ಲಾಸ್ಟಲ್ಲಿ ಕಾಯಿ ತುರಿ ಮತ್ತು ಟೊಮೆಟೊ, 2 ಟೊಮೆಟೊ ಹಾಕಿದ್ದೀನಿ ಅಷ್ಟೇ. ಟೊಮೆಟೊ ಬೇಡ ಅಂದರೂ ಹುಣಸೆ ರಸನೂ ಹಾಕೋಬೋದು. ಆದರೆ ಹುಣಸೆ ರಸ ಹಾಕೋದ್ರಿಂದ ಕಲರ್ ಚೇಂಜ್ ಆಗುತ್ತೆ. ನಮಗಿಲ್ಲಿ ಅಕ್ಕಿ ಉಸ್ಲಿ ಬೆಳ್ಳಗೆ ಬರಬೇಕು, ಹಾಗಾಗಿ 1 ಅಥವಾ 2 ಟೊಮೆಟೊ ಹಾಕಿದ್ರೆ ಸಾಕು, ತುಂಬ ಹುಳಿನೂ ಬೇಕಾಗಲ್ಲ. ಆಮೇಲೆ ನಾವು ಉಪ್ಪಿನಕಾಯಿ ಜೊತೆ ತಿನ್ನೋದ್ರಿಂದ ಟೊಮೆಟೊದನ್ನು ಜಾಸ್ತಿ ಬೇಕಾಗಲ್ಲ. ಈ ಸ್ಟೇಜಲ್ಲಿ ಚೆನ್ನಾಗಿ ನೀರು ಕುದೀತಾ ಇರುತ್ತಲ್ಲ, ಎಲ್ಲ ಚೆನ್ನಾಗಿ ಕೈ ಆಡಿದ್ಮೇಲೆ ಕುದೀತಾ ಇರಬೇಕು. ಚೆನ್ನಾಗಿ ನೀರು ಕುದೀತಾ ಇರುವಾಗ ನಾವು ಹುರಿದಿರೋ ಅಕ್ಕಿನ ಹಾಕಿ ಚೆನ್ನಾಗಿ ಕೈ ಆಡಿ ಈಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಈ ತೆಂಗಿನಕಾಯಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪೆಲ್ಲ ಲಾಸ್ಟಲ್ಲಿ ಹಾಕೋಬೇಕು. ಮುಂಚೆನೇ ಹಾಕೊಂಡ್ಬಿಟ್ರೆ ಹಸಿರು ಕಲರ್ ಬಂದ್ಬಿಡುತ್ತೆ, ಇಲ್ಲ ಟೊಮೆಟೊದು ಕಲರ್ ಬರ್ಬೋದು. ಹಾಗಾಗಿ ಅದನ್ನು ಲಾಸ್ಟಲ್ಲಿ ಹಾಕೋಬೇಕು. ಅಕ್ಕಿ ಉಸ್ಲಿ ಬೆಳ್ಳಕ್ಕಿರಬೇಕು, ಉದುರುದ್ರಾಗಿರಬೇಕು, ತುಂಬ ಲೈಟಾಗೂ ಇರುತ್ತೆ, ಚೆನ್ನಾಗೂ ಇರುತ್ತೆ. ಈಗ ನಾನು ಇದನ್ನು 2 ವಿಷಲ್ಲು ಕೂಗಿಸ್ಕೊಳ್ತೀನಿ. 2 ವಿಸಲ್ ಕೂಗಿಸ್ಕೊಂಡ್ಮೇಲೆ ಒಂದು 5 ನಿಮಿಷ ಹಾಗೆ ಬಿಟ್ಟು ಆಮೇಲೆ ಪೂರ್ತಿ ಪ್ರೆಷರ್ ಹೋದ್ಮೇಲೆ ತೆಗೆದು ಈ ಥರ ಕೈ ಆಡಬೇಕು. ನೋಡಿ ಎಷ್ಟು ಉದುರುದ್ರಾಗಿದೆ. ನೀರಿನ ಪ್ರಮಾಣ ಕರೆಕ್ಟಾಗಿ ಹಾಕ್ಕೋಬೇಕು, ಎಣ್ಣೆನೂ ಕರೆಕ್ಟಾಗಿ ಬೀಳಬೇಕು ಅದಕ್ಕೆ. ಆವಾಗ ಚೆನ್ನಾಗಿ ಉದುರುದ್ರಾಗುತ್ತೆ. ಬಿಸಿ ಬಿಸಿ ಇದ್ದಾಗ ಈ ಥರ ಉದುರುದ್ರಾಗಿ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ತರಕಾರಿ ಹಾಕಿರೋದ್ರಿಂದ ಇನ್ನೂ ಎಕ್ಸ್ಟ್ರಾ ಟೇಸ್ಟ್ ಇರುತ್ತೆ. ಕಾಯಿ ತುರಿ ತುಂಬ ಇಂಪಾರ್ಟೆಂಟ್ ಇದಕ್ಕೆ. ಎಷ್ಟು ಕಾಯಿ ತುರಿ ಹಾಕ್ತಿರೋ ಅಷ್ಟು ರುಚಿಯಾಗಿ ಬರುತ್ತಿದ್ದು. ಈ ಥರ ನೋಡಿ ಅಕ್ಕಿ ಹುರಿದಿರೋದ್ರಿಂದ ಉದುರುದ್ರಾಗಿ ಬಂದಿದೆ. ಈಗ ನಮ್ಮ ತರಕಾರಿ ಹಾಕಿರೋ ಹುರಿ ಅಕ್ಕಿ ಉಸ್ಲಿ ತುಂಬ ಚೆನ್ನಾಗಿ ಬಂದಿದೆ. ಈಗ ರೆಡಿಯಾಗಿದೆ. ಇದು ಹಳ್ಳಿ ಸ್ಟೈಲಲ್ಲಿ ಮಾಡಿರೋದು. ಹಳ್ಳಿನಲ್ಲೂ ಆಗಲಿ ಎಲ್ಲ ಕಡೆ ತುಂಬ ಇಷ್ಟಪಡ್ತಾರೆ. ಇದು ನಮ್ಮ ಕರ್ನಾಟಕದ ತುಂಬ ಇಷ್ಟವಾದಂಥ ತಿಂಡಿ. ಇದು ಬ್ರೇಕ್ಫಾಸ್ಟಿಗೆ ಮಾಡ್ತಾರೆ, ಇಲ್ಲಾಂದರೆ ರಾತ್ರಿ ಕೂಡ ಮಾಡ್ಕೋಬೋದು. ಭಾಳ ಬೇಗನೂ ಕೂಡ ಆಗುತ್ತೆ. ಇದನ್ನು ಉಪ್ಪಿನಕಾಯಿ ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಕೆಲವರು ಹುಣಸೆ ಗೊಜ್ಜಾದರೂ ಮಾಡ್ಕೊಳ್ತಾರೆ, ಅದಿಲ್ಲ ಅಂದರೆ ಈ ಥರ ಉಪ್ಪಿನಕಾಯಿ ಕೂಡ ತಿನ್ಬೋದು. ನಮ್ಮ ತರಕಾರಿ ಹಾಕಿರೋ ಹುರಿ ಅಕ್ಕಿ ಉಸ್ಲಿ ರೆಡಿಯಾಗಿದೆ. ಈಗ ಈ ಥರ ನೀವು ಒಂದ್ಸತಿ ಮಾಡಿ ಟ್ರೈ ಮಾಡಿ ನೋಡಿ, ರುಚಿ ಅಂತೂ ಅದ್ಭುತವಾಗಿರುತ್ತೆ. ಈ ರೆಸಿಪಿನ ನೀವು ಒಂದ್ಸತಿ ಟ್ರೈ ಮಾಡಿ ಕಮೆಂಟಲ್ಲಿ ತಿಳಿಸಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.